ಒಬ್ಬ ವ್ಯಕ್ತಿ ಎಲ್ಲವನ್ನು ಬಿಟ್ಟು ಬಂದ ಮೇಲೂ ಅವನನ್ನ ಸಂಸಾರ ಹೇಗೆ ಕಾಡುತ್ತೆ ಅನ್ನೋದನ್ನ ಭರತನ ಕಥೆ ನಿರೂಪಣೆ ಮಾಡ್ತಾ ಬಂತು. ಹಾಗೆ ಜಿಂಕೆಯನ್ನ ಅತಿಯಾಗಿ ಹಚ್ಚಿಕೊಂಡ ಪರಿಣಾಮ ಪ್ರಾಣ ತೊರೆಯುವ ಹೊತ್ತಿಗೂ ಅದೇ ನೆನಪಾಯಿತು. ಮತ್ತೆ ಜಿಂಕೆಯಾಗಿ ಹುಟ್ಟಿದ. ಜಿಂಕೆಯಾಗಿಯೂ ಕೂಡ ಪೂರ್ವ ಸ್ಮರಣೆ ಇದ್ದದ್ರಿಂದ ಯಾವ ರೀತಿಯ ಜೀವನದಿಂದ ಕೇವಲ ಉಸಿರು ಸಾಗುತ್ತೋ, ಎಷ್ಟು ತಿನ್ನುವುದ್ರಿಂದ ಎಷ್ಟು ಉಣ್ಣುವುದ್ರಿಂದ ದೇಹ ರಕ್ಷಣೆ ಆಗುತ್ತೋ ಆ ರೀತಿ ಬದುಕಿ ಮತ್ತೆ ಅಂಗಿರಸ್ ಋಷಿಗಳ ಗೋತ್ರ ಪರಂಪರೆಯಲ್ಲಿ ಹುಟ್ಟಿ ಬಂದು ಏನಾಯ್ತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸರ್ವವಿಜ್ಞಾನ ಸಂಪನ್ನ ಸರ್ವಶಾಸ್ತ್ರಾರ್ಥ ತತ್ವವಿತ್ ಅಪಶ್ಯತ್ ಸಚ ಮೈತ್ರೇಯ ಆತ್ಮಾನಂ ಪ್ರಕೃತೆ ಪರಂ. ತುಂಬಾ ಸುಂದರವಾದ ಮಾತು. ಅವನಿಗೆ ಸರ್ವ ವಿಜ್ಞಾನ ಸಂಪನ್ನ, ಎಲ್ಲದರ ಬಗ್ಗೆ ಗೊತ್ತಿತ್ತು, ಎಲ್ಲಾ ರೀತಿಯ. ಯಾಕೆಂದ್ರೆ ರಾಜನಾಗಿ ಏನೇನ್ ಮಾಡಿದ್ದಾನೆ ಅದ್ ನೆನಪಿದೆ. ಅಂದ್ರೆ ನಾವು ಅಂಥ ಸಾಧನೆ ಮಾಡಿದ್ರೆ ಮಾತ್ರ ನಮ್ಗೆ ಹಿಂದೆ ಏನೇನಾಗಿತ್ತು, ಈಗ ನಾವು ಯಾಕಾಗಿ ಈ ಕರ್ಮ ಫಲವನ್ನು ಅನುಭವಿಸ್ತಾ ಇದ್ದೇವೆ ಅಂತ ನಮ್ಗೆ ಗೊತ್ತಾಗುತ್ತೆ. ಅದು ನಾವು ನಮ್ಗೆ ಗೊತ್ತಾಗ್ಬೇಕಿತ್ತು ಅಂತ ನಾವು ಕೇವಲ ಹತಾಶೆಯಿಂದ ಬೇಡಿಕೊಂಡ್ರೆ ಸಾಕಾಗುದಿಲ್ಲ. ಅದಕ್ಕಾಗಿ ಪ್ರಾರ್ಥನೆ ಮಾಡಬೇಕು. ಅಂದ್ರೆ ಗೊತ್ತಾಗ್ಲಿ ಅಂತ ಪ್ರಾರ್ಥನೆ ಮಾಡುದಲ್ಲ, ಭಗವಂತನನ್ನ ಎಷ್ಟು ನಾವು ಆಳವಾಗಿ ತಿಳ್ಕೊಳ್ಳಿಕ್ ಪ್ರಯತ್ನಿಸ್ತೇವೋ ಅಷ್ಟು ನಮಗೆ ಜೀವನದ ಪ್ರತಿ ಹಂತದಲ್ಲೂ ಆಗುವ ಘಟನೆಯ ಹಿಂದಿನ ಕರ್ಮಗಳು ಏನು ಅನ್ನೋದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ಅವನಿಗೆ ಪೂರ್ವದ ತಾನು ರಾಜನಾಗಿದ್ದಾಗ ಮಾಡಿದ ಪ್ರತಿಯೊಂದು ಕಾರ್ಯದ ಬಗ್ಗೆಯೂ ಗೊತ್ತಿತ್ತು. ಅದರ ಜೊತೆಗೆ ವಿಜ್ಞಾನ, ಯಾವ ರೀತಿಯ ವರ್ತನೆಯಿಂದ ಯಾರಲ್ಲಿ ಹೇಗೆ ಭಾವನೆಗಳು ಉಕ್ಕುತ್ತೆ, ಅದರಿಂದ ಹೇಗೆ ಸಂಬಂಧಗಳು ಬೆಳೆಯುತ್ತೆ, ಎಲ್ಲಿ ಅಂಟಿಕೊಳ್ಳುವ ಪ್ರಸಂಗ ಜಾಸ್ತಿ, ಎಲ್ಲಿ ಸೋಲುವ ಸಂದರ್ಭಗಳು, ಇದೆಲ್ಲವೂ ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಯಾಕೆಂದ್ರೆ ಸರ್ವಶಾಸ್ತ್ರಾರ್ಥ ತತ್ವವಿತ್ತು. ತುಂಬಾ ಜನಕ್ಕೆ ಶಾಸ್ತ್ರ ಗೊತ್ತಿದೆ, ಶಾಸ್ತ್ರಾರ್ಥ ಗೊತ್ತಿರುವುದಿಲ್ಲ. ಇನ್ನೂ ಕೆಲವು ಜನಕ್ಕೆ ಶಾಸ್ತ್ರಾರ್ಥವೂ ಗೊತ್ತಿರುತ್ತೆ, ಆದ್ರೆ ಅದರ ಒಟ್ಟು ತತ್ವ ಏನು ಅಂತ ಗೊತ್ತಿರುವುದಿಲ್ಲ. ಬಹಳ ಜನ ಶಾಸ್ತ್ರದ ಕೋಟ್ ಮಾಡೋದೇನು, ಇಷ್ಟು ಅಷ್ಟು ಅಂತ ಅದರ ಹಿಂದೆ ಮುಂದೆ ಮಾತಾಡೋದೆಲ್ಲ ಇರುತ್ತೆ. ಆ ಕೋಟ್ ಮಾಡಿದ ಸಾಲಿನ ಹಿಂದೆ ಏನಿರುತ್ತೆ, ಮುಂದೆ ಏನಿರುತ್ತೆ ಅಂತ ಗೊತ್ತಿರಲ್ಲ. ಇನ್ನು ಕೆಲವರು ಅದೂ ಗೊತ್ತಿರುತ್ತೆ ಅಂತ ಇಟ್ಕೊಳ್ಳಿ, ಅದು ಯಾವ ಭಾಗದಲ್ಲಿ ಬರುತ್ತೆ, ಎಲ್ಲಿ ಬರುತ್ತೆ, ಹೇಗ್ ಬರುತ್ತೆ, ಕರೆಕ್ಟ್ ಗೊತ್ತಿರುತ್ತೆ. ಆದ್ರೆ ಅದೇ ತಮ್ಮ ಜೀವನಕ್ಕಂತಹದ್ದೇ ಒಂದು ಪ್ರಸಂಗ ಬಂದಾಗ ನಾವು ಹೇಳುವಾಗ ಬಹಳ ಬಹಳ ಜೋರಾಗಿ AC ಕಾರಲ್ಲಿ ಕೂತ್ಕೊಂಡು ಬಂದು ಪ್ರಕೃತಿಯ ರಕ್ಷಣೆ ಬಗ್ಗೆ ಮಾತಾಡ್ತಾರೆ. ಗಡದ್ದು ಬಾಡೂಟ ತಿಂದು ಪ್ರಾಣಿಗಳನ್ನು ಸಂರಕ್ಷಣೆ ಮಾಡಬೇಕು ಅಂತಾರೆ. ಹಿಂದೆ ಚೆನ್ನಾಗಿ ಊಟ ಮಾಡಿ ಬಂದು ನಾನು ಆಮರಣ ಉಪವಾಸ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾರೆ. ಏನೋ ಇಂಥದ್ದೇ ಅಸಂಬದ್ಧಗಳ ಪರಮಾವಧಿಯಲ್ಲಿ ಬದುಕು ನಡೀತಾ ಇರುತ್ತೆ. ಅದರ ಹಿನ್ನೆಲೆಯ ಪೂರ್ತಿ ಗುಟ್ಟು ಬಿಟ್ಟು ಕೊಟ್ರೆ ಅವರನ್ನು ನಾವು ಹತ್ರದಿಂದ ಅಲ್ಲ ದೂರದಿಂದ ನೋಡ್ಲಿಕ್ಕೂ ಮನಸ್ಸು ಬರಲ್ಲ. ಬರೀ ರೇಜಿಗೆಯ ಬದುಕು. ಅವ್ರ ಬದುಕಿರುವುದೇ ಬೇರೆ ತರ, ಅವ್ರು ಭಾಷಣ ಮಾಡಿ ಜೀವನದುದ್ದಕ್ಕೂ ಲೋಕಕ್ಕೆ ಬೋಧಿಸಿದ್ದೇ ಬೇರೆ ತರ. ಕೆಲವು ಸರ್ತಿ ನಾನೇ ನೇರವಾಗಿ ಕೇಳಿದೆ, ನಮ್ಮ ಮೇಷ್ಟ್ರು ಯಾಕೆ ಹೀಗೆ ಅಂತ. ಒಬ್ರು ದೊಡ್ಡ ಸಾಹಿತಿ, ಭಾರಿ ಜನರನ್ನೆಲ್ಲ ಇನ್ಸ್ಪೈರ್ ಮಾಡಿದವರು. ನಾನು ಕೂಡ ಏನೋ ಒಂದು ಹುಚ್ಚು ಕಲೀಲಿಕ್ಕೆ ಸಿಗುತ್ತೆ ಅನ್ಕೊಂಡು ಹೋಗಿದ್ದೆ. ಅಲ್ಲಿ ಕೇಳಿದ ಸಂಭಾಷಣೆ, ನಮ್ಮ ಮೇಷ್ಟ್ರು ಯಾಕೆ ಹೀಗ್ ಮಾಡ್ತಾರೆ, ನಮ್ಮ ಮೇಷ್ಟ್ರು ಯಾಕೆ ಹೀಗ್ ಮಾಡ್ತಾರೆ ಏನು ಅಂತ ನೋಡಿದ್ರೆ, ಅವರಿಗೆ ಇಡೀ ಈ ನಾಸ್ತಿಕ್ಯವನ್ನ ಬೋಧಿಸಿ ಅವರು ಮಾತ್ರ ನಿತ್ಯ ವಿಷ್ಣು ಸಹಸ್ರನಾಮ ಕೇಳ್ತಿದ್ರು, ಗಾಯತ್ರಿ ಕೇಳ್ತಿದ್ರು, ದಾಸರ ಪದಗಳನ್ನು ಕೇಳಿಸ್ಕೊಳ್ತಿದ್ರು, ವಿದ್ಯಾಭೂಷಣರ ಹಾಡುಗಳನ್ನ ಬಹಳ ನಿಷ್ಠೆಯಿಂದ ಕೇಳಿಸ್ಕೊಳ್ತಿದ್ರು. ಇವ್ರು ಬಂದಾಗ ಅದು ಆಫ್ ಆಗಿ ಇಟ್ಬಿಡುದು. ಈಗ ಮನಸ್ಸಿಗೆ ಕೆಲವೊಂದ್ ಸರ್ತಿ ಡೈಲಾಮ ಇರುತ್ತೆ, ಅದು ಬೇರೆ ಪ್ರಶ್ನೆ. ಆದ್ರೆ ಪೂರ್ಣ ವಿರುದ್ಧವಾಗಿದ್ರೆ ಅದು ಏನು ಅಂತ, ನಿಜವಾದ ಜೀವನದ ಸ್ವರೂಪ ಏನು, ಏನಕ್ಕೋಸ್ಕರ ಹಾಗಾದ್ರೆ ನಾವು ಈ ಹೋರಾಟ ನಡೆಸ್ಬೇಕು, ಈ ಒದ್ದಾಟ ಅನುಭವಿಸ್ಬೇಕು? ಸರ್ವಶಾಸ್ತ್ರಾರ್ಥ ತತ್ವವಿತ್ ಎಲ್ಲವನ್ನು ತಿಳಿದ ಮೇಲೂ ಅದನ್ನ ನಮ್ಮ ಬದುಕಿಗೆ ಹಚ್ಚಿಕೊಳ್ಳುವುದುಂಟಲ್ಲ, ಅದು ತುಂಬಾ ಕಷ್ಟದ ಕೆಲಸ. ನಂಬಿಕೆಗೆ ದ್ರೋಹ ಮಾಡುವ, ಇನ್ನೊಬ್ಬರಲ್ಲಿ ವಿಶ್ವಾಸವನ್ನೇ ಕಳ್ಕೊಳ್ಳುವ ಎಷ್ಟೋ ಸಂದರ್ಭಗಳನ್ನು ನಾವು ನೋಡ್ತೇವೆ. ಅವ್ರಿಗೆ ಮಾತ್ರ ಎಲ್ಲರೂ ವಿಶ್ವಾಸಿಗರಾಗಿ ಇರ್ಬೇಕು, ಆದ್ರೆ ಅವರಿಂದ ಮಾತ್ರ ಅದನ್ನ ನಿರೀಕ್ಷೆ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ನಮ್ಗೆ ಜಗತ್ತಿರುವುದು ನಮ್ಮ ಸ್ವಂತದ ಅನುಭವಕ್ಕಾಗಿ ಹೊರತು ಅದರಲ್ಲಿ ಏನ್ ತತ್ವ ಇದೆ ಅದನ್ನ ತಂದುಕೊಳ್ಳುವುದಕ್ಕಾಗಿ ಅಲ್ಲ ಅನ್ನುವ ರೀತಿಯ ಬದುಕಿರುತ್ತೆ. ಇದೆಲ್ಲವನ್ನು ಕಂಡಿದ್ದ ಭರತನಾಗಿ. ಈಗ ಅದರ ಬಗ್ಗೆ ಜಾಡ್ಯ ಬಂತು ಅಂತಹ ವಿಷಯಗಳ ಬಗ್ಗೆ. ಹಾಗಾಗಿ ಅವನು ಜಡ ಭರತ ಅಂತ ಅನ್ನಿಸಿಕೊಳ್ಳುತ್ತಾನೆ. ಪರಮಾತ್ಮನನ್ನ ಪ್ರಕೃತೇಹೆ ಪರಂ ಏನ್ ತಿಳ್ಕೊಂಡ ಅಂದ್ರೆ, ಈ ಜಗತ್ತಿನ ಪ್ರಕೃತಿ ಅಂದ್ರೆ ಈ ಹಿಡಿತ, ಓಲೈಕೆ, ಆಕರ್ಷಣೆ, ಭೋಗ ಇತ್ಯಾದಿಗಳಿಗಿಂತ ಮೀರಿ ಭಗವಂತನ ತತ್ವ ಇದೆ, ಆಚೆಗೊಂದು ಸತ್ಯ ಇದೆ, ಅದೇ ನಿಜವಾದ ಗುರಿ ಅನ್ನುವುದನ್ನ ಪ್ರಕೃತೆ ಪರಂ ಆತ್ಮಾನಂ ಅಪಶ್ಯತ್ ಸಹ, ತನ್ನ ಅಂತರ್ಯಾಮಿಯಾಗಿರುವ ಲೋಕದ ಎಲ್ಲಾ ಬಾಂಧವ್ಯಗಳನ್ನ ಮೀರಿ ನಮಗೆ ರಕ್ಷಣೆಯನ್ನು ಕೊಡುವ ಭಗವತ್ ತತ್ವದ ಬಗೆಗೆ ಆತ ದೃಢವಾಗಿ ಚಿಂತನೆ ನಡೆಸ್ತಾ ಇದ್ದ. ಆತ್ಮನೋಧಿಕತ ಜ್ಞಾನೋ ದೇವಾದೀನಿ ಮಹಾಮುನೆ ಸರ್ವಭೂತಾನ್ಯ ಭೇದೇನ ಸತದರ್ಶ ತದಾತ್ಮನ. ಹೇ ಮಹಾಮುನಿಯೇ, ಅಂತರ್ಯಾಮಿಯಾದ ಪರಮಾತ್ಮನ ಕುರಿತಾದ ಸರಿಯಾದ ತಿಳಿವನ್ನ ಹೊಂದಿದ್ದವನಾಗಿದ್ದ. ಆದ್ರಿಂದ ದೇವತೆಗಳು ಯಾರು, ದೇವರು ಯಾರು, ಜೀವಿಗಳು ಯಾರು, ಇದರ ಬಗ್ಗೆ ಅವನಿಗೆ ಸಂಪೂರ್ಣವಾದ ತಿಳುವಳಿಕೆ ಇತ್ತು. ಯಾಕೆಂದ್ರೆ ದೊಡ್ಡದು ಒಂದು ಇದೆ ಅಂತ ಹೇಳ್ಬೇಕಾದ್ರೆ ಆದ್ರೆ ಎದುರುಗಡೆ ಇನ್ನೊಂದು ಚಿಕ್ಕದಿರ್ಬೇಕು, ಇಲ್ಲ ಅಂದ್ರೆ ಅದನ್ನು ದೊಡ್ಡದು ಅಂತ ಹೇಳುವುದಕ್ಕೆ ಅರ್ಥವೇ ಇಲ್ಲ. ಯಾವ ವಸ್ತು ದೊಡ್ಡದಾಗ್ಬೇಕೋ ಆ ವಸ್ತುವಿಗಿಂತ ಒಂದು ಚಿಕ್ಕದಿರ್ಬೇಕು. ಸಂಖ್ಯೆಯನ್ನ ನಾವು ಜಗತ್ತಿನಲ್ಲಿ ಉಪಯೋಗಿಸ್ಬೇಕು ಅಂದ್ರೆ ಸಾಂಖ್ಯಶಾಸ್ತ್ರ ಯಾಕೆ ಬೇಕು ಅಂದ್ರೆ, ಒಂದೇ ಆಗಿದ್ರೆ ಅದು ಸಂಖ್ಯೆ ಅಂತಾನೂ ಹೇಳ್ಬೇಕಾಗಿರ್ಲಿಲ್ಲ. ಒಂದರ ನಂತರ ಎರಡು ಅಂತ ಬರ್ಬೇಕಾದ್ರೆ ಎರಡಾಗಿ ಕಾಣುವುದಿರ್ಬೋದು, ಇರದೇ ಇದ್ರೆ ಕಾಣುವುದನ್ನು ಎರಡು ಅಂತ ಪರಿಗಣಿಸುವುದು ಹೇಗೆ? ಮೊದಲೊಮ್ಮೆ ಎರಡಿದೆ ಅನ್ನೋ ತರ ಅನುಭವಿಸಿದ್ರೆ, ಓ ಯಾಕೆ ಎರಡೆರಡು ಕಾಣ್ತಾ ಇದೆ ಅನ್ನೋದಕ್ಕೆ ಅರ್ಥ ಬರ್ತಿತ್ತು. ಆದ್ರಿಂದಾಗಿ ಜೀವನದುದ್ದಕ್ಕೂ ಈ ಸಂಖ್ಯೆಯ ಬಲ ಅನ್ನೋದು ಜಗತ್ತಿನ ವೈವಿಧ್ಯವನ್ನ ಹೇಳಲಿಕ್ಕೋಸ್ಕರ ಇದೆ. ಆದ್ರಿಂದಾಗಿ ಅಧಿಗತ ಜ್ಞಾನ, ತನ್ನೊಳಗೆ ಹೊಕ್ಕು ನಿಂತವ ದೇವಾದೀನಿ ಮಹಾಮುನೆ ಸರ್ವಭೂತಾನ್ಯ ಭೇದೇನ, ಎಲ್ಲ ಭೂತಗಳಿಗೆ ಅನ್ಯವಾಗಿ ಬೇರೆಯಾಗಿ ಭಗವಂತ ಇದ್ದಾನೆ ಅನ್ನುವುದನ್ನ ಆತ್ಮನಃ ಸದದರ್ಶ, ತಾನು ಈ ಜಗತ್ತಿನ ಎಲ್ಲ ಸಂಗತಿಗಳಿಗಿಂತ ಬೇರೆಯಾದವ, ಪರಮಾತ್ಮ ನಮ್ಮನ್ನ ಮೀರಿ ನಿಂತವ, ಪರಮಾತ್ಮನಿಗೆ ನಮ್ಮ ಜೊತೆಗೆ ಹೋಲಿಕೆ ಇದೆ ಅನ್ನೋ ಅಂದ ಮಾತ್ರಕ್ಕೆ ನಾವು ಅವನಂತೆ ಪ್ರಬಲರಲ್ಲ, ಅವನ ಮೇಲೆ ಹಿಡಿತ ಸಾಧಿಸುವುದು ಎಂದು ಸಾಧ್ಯ ಇಲ್ಲ. ಎಷ್ಟು ತರದ ಸಂಗತಿಗಳನ್ನ ಈ ಪದ್ಯದಿಂದ ಗಮನಿಸಬಹುದು ಅಂದ್ರೆ ಪ್ರಾಣಿಗಳಲ್ಲಿ ಅಥವಾ ಉಳಿದ ಎಲ್ಲ ಜೀವರಾಶಿಗಳಲ್ಲಿ ಆತ್ಮವತ್ ಸರ್ವಭೂತಾನಿ ಅನ್ನುವ ರೀತಿಯಲ್ಲಿ ಸರ್ವಭೂತಾನ್ಯ ಭೇದೇನ ನನ್ನೊಳಗಿರುವ ಪರಮಾತ್ಮನೇ ಆ ಜೀವರಾಶಿಗಳಲ್ಲೂ ಇರುವುದಾದ್ರಿಂದಾಗಿ ನನಗಿಂತ ಅದು ದೂರ ಅಲ್ಲ, ಬೇರೆ ಅಲ್ಲ. ಆದ್ರೆ ನನ್ನಲ್ಲಿರುವ ಗುಣಗಳು ಅದರಲ್ಲಿರುವ ಗುಣಗಳು ಪರಸ್ಪರ ಭಿನ್ನವಾದ್ರಿಂದ, ಅದು ಅಂತರ್ಯಾಮಿಯಾಗಿ ನಿಂತ ಶಕ್ತಿ ಆದ್ರಿಂದ ಅದು ಪೂರ್ಣ ವಿಭಿನ್ನವಾಗಿ ಇದೆ. ಹೀಗೆ ಆತ್ಮನಃ ಸದದರ್ಶ, ಎಲ್ಲದರಲ್ಲೂ ತನ್ನೊಳಗೆ ಇರುವ ಪರಮಾತ್ಮನನ್ನೇ ಕಂಡ, ಎಲ್ಲರಿಗಿಂತ ಬೇರೆಯಾಗಿ ಕಂಡ, ಎಲ್ಲರಲ್ಲಿರುವ ಪರಮಾತ್ಮನನ್ನ ಒಂದಾಗಿ ಕಂಡ. ಪರಮಾತ್ಮನಲ್ಲಿ ಮತ್ತು ಅಂತರ್ಯಾಮಿ ರೂಪ ಅಂತ ನಾವು ಜೀವನ ಒಳಗೆ ಮತ್ತು ಹೊರಗೆ ಹೇಳುವುದರಲ್ಲಿ ಎಲ್ಲೂ ವ್ಯತ್ಯಾಸ ಇಲ್ಲ. ನನ್ನೊಳಗಿರುವ ಪರಮಾತ್ಮ ಮತ್ತು ನಿನ್ನೊಳಗೆ ಇರುವ ಪರಮಾತ್ಮ ಒಬ್ಬ ಹೊರತು ನಾನು ನೀನು ಒಬ್ಬೊಬ್ಬನೇ ಆಗುವುದು ಹೊರತು ಒಬ್ಬನೇ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಪಪಾಠ ಗುರು ಪ್ರೋಕ್ತಂ ಕೃತೋಪನಯನ ಶ್ರುತಿಂ ಸ್ವತದರ್ಶನ ಕರ್ಮಾಣಿ ಶಾಸ್ತ್ರಾಣಿ ಜಗೃಹೇನ ಚ. ಒಂಥರ ಎಲ್ಲರಿಗಿಂತ ಬೇರೆಯಾಗಿ ಇದ್ದ. ಉಪನಯನ ಸಂಸ್ಕಾರ ಆಯ್ತು ಅವನಿಗೆ, ಮಾಡ್ಬಿಟ್ರು ಏನೋ ಒಂದು ಆಗೋಗ್ಲಿ ಅಂತ. ಆದ್ರೆ ಗುರುಗಳು ಪಾಠ ಹೇಳಿಕೊಟ್ರೆ ಅವನು ವೇದ ಪಾಠವನ್ನ ಗಂಭೀರವಾಗಿ ತಗೊಳ್ತಿರ್ಲಿಲ್ಲ. ಯಾವುದೇ ಚಟುವಟಿಕೆಯನ್ನ ಅವನಿಗೆ ಹೊರಿಸಿ ಹೋದ್ರೆ ಅದನ್ನು ಮಾಡಿಯೇ ಇರ್ತಿರ್ಲಿಲ್ಲ. ಬಂದ್ರೆ ಮತ್ತೆ ಹೇಳಿದವರೇ ಮತ್ತೆ ಮಾಡ್ಬೇಕು. ಶಾಸ್ತ್ರಗಳನ್ನು ಕೂಡ ನಚ ಜಗೃಹೆ, ಗುರುಗಳು ಯಾವ ರೀತಿಯ ಪಾಠವನ್ನು ಹೇಳಿಕೊಟ್ರು ಅದನ್ನು ಓದ್ತಾನೆ ಇರ್ಲಿಲ್ಲ, ಇನ್ನೇನೋ ಓದ್ತಿದ್ದ ಅಂತ ಅರ್ಥ. ಅಂದ್ರೆ ಎಲ್ಲರಿಂದ ದೂರವಾಗುವ ಪ್ರಯತ್ನ ಮಾಡ್ತಿದ್ದ ಅಂತ ನಮ್ಗೆ ಅರ್ಥ ಆಗುತ್ತೆ. ಸಾಮಾನ್ಯವಾಗಿ ದೊಡ್ಡವರು ಹಾಗೇನೆ.
ಆದಷ್ಟು ಜನ ಕಿರಿಕಿರಿ ಮಾಡುವಂಥವ್ರು ನನ್ನಿಂದ ದೂರ ಆಗ್ಲಿ ಅಂತ ಬಯಸ್ತಾರೆ. ಸುಮ್ಮನೆ ನಮಗೆ ಅಂತ ಸಮಸ್ಯೆ ಇದೆ, ಅದನ್ನ ಪರಿಹಾರ ಮಾಡ್ಕೊಡ್ಲಿಕ್ಕೆ ನೀವು ಜಪ ಮಾಡ್ಕೊಡಿ ಅಂತ ಈ ರೀತಿ ಕೇವಲ ಚೌಕಟ್ಟಿನಿಂದ ಕೂಡಿದ ಬರೀ ಲೋಕದ ವಿಷಯಗಳನ್ನೇ ಪ್ರಧಾನ ಅಂತ ಭಾವಿಸಿ ಮಾತನಾಡುವರ ಅಥವಾ ಅಂಥ ಫಲಗಳಿಗೇನೆ ಬೆನ್ನು ಬೀಳುವಂತಹ ಮಂದಿಯ ಜೊತೆಗೆ ಇಂಥ ಹಿರಿಯರು ಯಾವತ್ತೂ ಸೇರ್ಲಿಕ್ಕೆ ಬಯಸಲ್ಲ. ಆದಷ್ಟು ಅವನಿಗೆ ತಮ್ಮಿಂದ ದೂರ, ತಾವು ದೂರ ಆಗ್ಲಿಕ್ಕೆ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾರೆ. ಅದೆಷ್ಟೋ ಸರ್ತಿ ನಾವು ಗುರುಗಳಲ್ಲಿ ನೋಡ್ತಿದ್ವಿ, ಗೋವಿಂದಾಚಾರ್ಯರಲ್ಲೂ ಹಾಗೆ ಇರ್ತಿತ್ತು. ಕೆಲವೊಂದು ಸಂದರ್ಭದಲ್ಲಿ ಇನ್ನೂ ಅನೇಕರು ಹಾಗೆ ಬದುಕಿದ್ದನ್ನ ನಾವು ಕಂಡಿದ್ವಿ. ಬೇಕು ಅಂತಾನೆ ವಿರುದ್ಧವಾಗಿ ನಡ್ಕೊಳ್ಳೋದು. ನಿಮ್ಗೆ ನಾನ್ ಬೇಕೋ, ನಾನು ಕೊಡುವ ಜ್ಞಾನ ಬೇಕು, ಹೊಸದಾದು ಸರಿ ಅಂತಲ್ಲ, ತನ್ನನ್ನ ಉಳಿದವರಿಂದ ದೂರ ಇಟ್ಕೊಳ್ಳಿಕ್ಕೆ ಅವ್ರು ಮಾಡ್ತಾ ಇದ್ದ ಒಂದು ಪ್ರವೃತ್ತಿ ಅಷ್ಟೇ. ಅಥವಾ ಅದು ಶಿಸ್ತು ಅಂತನೂ ಅಲ್ಲ, ಅದು ಅವ್ರಿಗೆ ಗೊತ್ತಿತ್ತು, ಅದನ್ನು ಮೀರಿಯೂ ಒಳಗಿನಿಂದ ಒಂದು ಬದುಕಿದೆ ಅಂತ. ಆದ್ರೆ ಜನರಿಗೆ ಹೊರನೋಟಕ್ಕೆ ಏನ್ ಕಾಣುತ್ತೋ, ಬಹಳ ಜನ ಅವರು ಬಟ್ಟೆ ತೊಟ್ಟು ಶಾಸ್ತ್ರ ಹೇಳ್ತಾರೆ ಅಂತಾನೆ ಇಷ್ಟಪಡ್ತಿರ್ಲಿಲ್ಲ. ಅಂದ್ರೆ ಅದು ಅವರ ತಪ್ಪು ಅಂತಾನೆ ಹೇಳಲಿಕ್ಕಾಗಲ್ಲ. ಶಾಸ್ತ್ರವನ್ನು ಹೇಳುವಾಗ ಯಾವಾಗ್ಲೂ ಇದೇ ತರದ ನಡೆಯಲ್ಲಿ ಅಥವಾ ವೇಷಭೂಷಣಗಳಲ್ಲಿ ಹೇಳಬೇಕು ಅಂತ ಚಿಕ್ಕಂದಿನಿಂದ ನೋಡಿಕೊಂಡು ಬಂದದ್ದನ್ನ ಒಂದೇ ಸರ್ತಿ ಧಿಕ್ಕರಿಸಿ ವಿರುದ್ಧವಾಗಿ ನಡ್ಕೊಂಡು ಅದರ ಜೊತೆಗೆ ಹೆಜ್ಜೆ ಇಡ್ಲಿಕ್ಕೆ ಬಹಳ ಜನ ಗೊತ್ತಿತ್ತು. ಅದಕ್ಕೋಸ್ಕರ ಅಲ್ಲಿ ಬರದೆ ಗುಟ್ಟಾಗಿ ಕೇಳಲಿಕ್ಕೆ ಶುರು ಮಾಡಿದ್ರು. ಅಂದ್ರೆ ಪ್ರಾಮಾಣಿಕವಾಗಿ ಕೇಳ್ತಿದ್ರು. ಪರಿಸರದ ತಡೆ, ವ್ಯವಹಾರದ ನಡೆ ಇತ್ಯಾದಿಗಳೆಲ್ಲ ಇತ್ಯಾದಿ ಕಾರಣಗಳಿಂದ ಇನ್ನೊಂದು ಮುಖದಲ್ಲಿ ಆ ಅಧ್ಯಯನ ನಡೀತಾನೆ ಇರುತ್ತೆ. ಆದ್ರೆ ಬೇಕು ಅಂತ ದೊಡ್ಡವರು ತಮ್ಮ ಗುರುತು ಪರಿಚಯವನ್ನು ಸರಿಯಾಗಿ ಕೊಡದೆ ಮುಗಮ್ಮಾಗಿ ಬದುಕ್ತಾರೆ ಬಹಳ ಜನ. ಆದ್ರಿಂದಾಗಿ ಅವರಲ್ಲಿರುವ ಸಾತ್ವಿಕವಾದ ತತ್ವವನ್ನ ಸ್ವೀಕರಿಸ್ಲಿಕ್ಕೆ ಹತ್ರ ಬರಲೇ ಇಲ್ಲ, ದೂರದಲ್ಲೇ ನಿಂತು ಅದನ್ನ ತಿರಸ್ಕರಿಸಿಬಿಟ್ರು. ಕಳ್ಕೊಂಡದ್ದು ಅವರೇನಲ್ಲ, ಆದ್ರೆ ಯಾರ ಹತ್ರ ಬಂದವರಿಗೆ ಸಿಕ್ಕಿದ ಸಂಗತಿ ನೂರಾರು ಜೀವಮಾನಕ್ಕೂ ಖರ್ಚಾದ್ರೂ ಉಳಿಯುವಂಥದ್ದು. ಅಂತಹ ಉಕ್ತೋಪಿ ಬಹುಶಃ ಕಿಂಚಿತ್ ಜಡವಾಕ್ಯಮಭಾಷತ ತದಪ್ಯ ಸಂಸ್ಕಾರ ಗುಣಂ ಪ್ರಾಪ್ತವಾಕ್ಯೋಕ್ತಿ ಸಂಶ್ರಿತಂ. ಉಕ್ತೋಪಿ ಬಹುಶಃ ಕಿಂಚಿತ್ ಜಡವದ್ವಾಕ್ಯ ಭಾಷ ಜಡವಾಕ್ಯಮಭಾಷತ. ಅವನ ಹತ್ರ ಎಲ್ಲರೂ ಬಂದು ಮಾತಾಡ್ತಾ ಇದ್ರು, ಬಹಳ ಸಂಗತಿಗಳನ್ನು ಮಾತಾಡ್ತಾ ಇದ್ರು, ಬಹಳ ಬಾರಿ ಅವನನ್ನು ಬಂದು ಬಂದು ಕೆದಕಿ ಕೆದಕಿ ಮಾತಾಡ್ತಾ ಇದ್ರು. ಆದ್ರೆ ಜಡವತ್, ಯಾವ್ದು ಕಲ್ಬಂಡೆ ಹತ್ರ ಮಾತಾಡ್ತಾ ಇದ್ದೀವಿ ಅಂತ ಅನ್ನೋ ಹಾಗೆ ಇರ್ತಿತ್ತು. ನಮ್ಗೆ ಹಾಗೆ ಕತೆ ಕೇಳುವ ಖುಷಿ ಆಗುತ್ತೆ. ಆದ್ರೆ ಯಾರಾದ್ರೂ ಒಬ್ಬ ಹಾಗೆ ಬದುಕ್ತಾ ಇದ್ದಾನೆ ಅಂದಾಗ ನಮ್ಗೆ ನಮ್ಮ ಹತ್ರ ಹಾಗೆ ಮಾತಾಡ್ಬಾರ್ದು, ಬೇರೆಯವ್ರ ಹತ್ರ ಹಾಗೆ ಮಾತಾಡಿ. ಜೀವನದ ಯಾವ ಸೌಖ್ಯವನ್ನೂ ಬೇಡದೆ ಕಲ್ಲು ಬಂಡೆಯಂತೆ ಜಡವಾಕ್ಯಮ ಭಾಷತ, ಏನು ಅದಕ್ಕೆ ಭಾವನೆಗಳೇ ಇಲ್ಲದಂತೆ ನಿರ್ಭಾವುಕವಾಗಿ ದೇವ್ರ ಬಗ್ಗೆ ಮಾತಾಡಿದ್ರೆ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದ. ರಘುಗಣನಿಗೆ ಎಷ್ಟು ಮಾತಾಡಿದಾನೆ. ಇಲ್ಲಿ ನೋಡಿ ಆ ಶಬ್ದ ಜಡವಾಕ್ಯಮ ಭಾಷತ, ಮಾತೇ ಆಡ್ತಿರ್ಲಿಲ್ಲ, ಅಥವಾ ಆಡಿದ್ರು ಅದರಲ್ಲಿ ಏನೂ ಸ್ವಾರಸ್ಯ ಇರ್ತಿರ್ಲಿಲ್ಲ. ತದಪ್ಯ ಸಂಸ್ಕಾರ ಗುಣಂ, ಕೆಟ್ಟ ಸ್ವಭಾವದವನು ಅಥವಾ ಕೆಟ್ಟ ಸಂಸ್ಕಾರದವನು ಮಾತಾಡಿದ್ರೆ ಹೇಗಿರ್ತಿತ್ತು ಹಾಗಿರ್ತಿತ್ತು. ಗ್ರಾಮ್ಯ ವಾಕ್ಯೋಕ್ತಿ ಸಂಶಯಾತ್, ತೀರಾ ಅನಾಗರಿಕರು ಮಾತನಾಡುವ ಮಟ್ಟದಲ್ಲಿ ಕೆಲವೊಂದ್ಸತಿ ಕೆಲವು ಪ್ರಾದೇಶಿಕ ಭಾಷೆಗಳಲ್ಲಿ ಅದನ್ನ ಕೇಳಲಿಕ್ಕೆ ಕಷ್ಟ ಆಗುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳೋದು ಬೇರೆ, ಆ ಶಬ್ದಗಳ ಹಿನ್ನೆಲೆಯಲ್ಲಿ ಓದಿಕೊಳ್ಳುವುದೇ ಕಷ್ಟ. ಅಂತ ರೀತಿಯಲ್ಲಿ ಭರತನ ಮಾತುಕತೆ ಇತ್ತು. ಆ ಮಾತುಕತೆಗೆ ಬದುಕು ದುರ್ಭರವಾಗಿತ್ತು. ಉಳಿದವರಿಗೆ ಅರ್ಥನೇ ಆಗ್ತಿರ್ಲಿಲ್ಲ, ಎಂತ ಹುಚ್ಚ ಇವನು, ಏನ್ ಕೇಳಿದ್ರೆ ಏನೋ ಮಾತಾಡ್ತಾನೆ, ಎಷ್ಟು ಮಾತಾಡಿದ್ರು ಒಂದು ಉತ್ತರ ಕೊಡ್ತಾನೆ. ಕೆಲವೊಂದ್ ಸರ್ತಿ ಅಸಂಸ್ಕೃತನಾಗಿ ವರ್ತಿಸ್ತಾ ಇದ್ದ. ಬೆರಳು ಬಾಯಿಗೆ ಹಾಕುದು, ಹಲ್ ಕಿತ್ತುದು, ಉಗುರು ಕಿತ್ತುದು, ಯಾರೋ ನೋಡ್ಕೊಂಡು ಯಾರ ಹತ್ರನೂ ಮಾತಾಡುದು, ಮಾತಾಡ್ತಾ ಇದ್ರೆ ಇದ್ದಕ್ಕಿದ್ದಾಗ ಹೊರಟೋಗುದು, ಅವನೇ ಬಂದು ಇದ್ದಕ್ಕಿದ್ದಾಗ ಏನೋ ಮಾತಾಡಿಸಿ ಟೆನ್ಷನ್ ಕೊಟ್ಟು ಹೋಗುದು, ಈ ತರ. ಇನ್ನು ಗ್ರಾಮ್ಯ ವಾಕ್ಯ, ಗ್ರಾಮ್ಯ ಅಂದ್ರೆ ಅಸಭ್ಯವಾದ ಮಾತುಗಳನ್ನ ಆಡುವುದೇ ಇಲ್ಲ. ಏನೋ ಒಂದು ಆಡಿದ್ರೆ ಸಂಬಂಧವೇ ಇಲ್ಲದೆ ಊಟ ಆಯ್ತಾ ಕೇಳಿದ್ರೆ ಮುಂಡ ಸೊತ್ಮೊಳ ಅಂತ ಹೇಳ್ದ ಅಂತ ಒಂದು ಮಾತು. ಊಟ ಆಯ್ತಾ ಕೇಳಿದ್ರೆ ಆಯ್ತು ಅಥವಾ ಇಲ್ಲ ಅಂತ ಹೇಳ್ಬೇಕು. ಇವನು ನನ್ನ ಮುಂಡಾಸಲ್ಲಿ 30 ಮೊಳ ಇದೆ, ನಾನು ಅಷ್ಟು ದೊಡ್ಡ ಮುಂಡಾಸ್ ಹಾಕೊಂಡಿದ್ದೇನೆ ಅಂತ ಹೇಳೋನು. ಇವರಿಗೆ ತಲೆ ಕೂಡ ಅರ್ಥ ಆಗ್ತಿಲ್ಲ, ಏನ್ ಮಾತಾಡ್ತಿದ್ದಾನೆ ಇವನು ಅಂತ. ಇದು ಈ ಜಡಭರತನ ಬದುಕಿನಲ್ಲಿ ಅವನು ವರ್ತಿಸ್ತಾ ಇದ್ದ ಬಗೆಯನ್ನ, ಜಡ ಅನ್ನುವ ಶಬ್ದ ಪ್ರಯೋಗದಲ್ಲಿ ಯಾಕೆ ಬಂತು ಅನ್ನೋದನ್ನ ಈ ಪುರಾಣ ಬಹಳ ಚೆನ್ನಾಗಿ ನಿರೂಪಣೆ ಮಾಡಿದೆ. ಭಾಗವತದಲ್ಲಿ ಇಷ್ಟು ವಿಸ್ತಾರವಾದ ಚಿಂತನೆ ಇಲ್ಲ, ಅವನು ಹೇಗೆ ಇರ್ತಿದ್ದ ಅಂತ. ಅಂದ್ರೆ ಯಾರಿಗೂ ಸಿಕ್ತಿರ್ಲಿಲ್ಲ ಅನ್ನೋದು ಇದೆ ಬಿಟ್ರೆ, ಅವನು ಯಾಕೆ ಜಡದ ಹಾಗೆ ಏನೇನು ವರ್ತನೆಗಳಿಂದ ಆಗ ಹೆಸರು ಬರುವುದಕ್ಕೆ ಕಾರಣವಾಯಿತು ಅನ್ನೋ ಜೀವನದಲ್ಲಿ ಜಡ ಅಂತ ಅನ್ನೋದು ಹೇಗೆ ಸೇರ್ಕೊಳ್ತು ಅನ್ನೋದು ಇಲ್ಲಿ ಸುಂದರವಾಗಿ ನಿರೂಪಣೆಗೊಂಡಿದೆ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಮುಂದಿನ ಶ್ಲೋಕದ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಂ ಅಸ್ತು.